Magadi ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದಲ್ಲಿ ಇಂದು ಕಾಂಗ್ರೆಸ್ನಲ್ಲಿ ಅಸಮಾಧಾನ ಮುಂದುವರೆದಿರುವ ವಿಚಾರದ ಬಗ್ಗೆ ಶಾಸಕ ಎಚ್.ಸಿ. ಬಾಲಕೃಷ್ಣ ಮಾತನಾಡಿ, ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದೆ, ಬಿಜೆಪಿಯಲ್ಲಿ ಸಮಾಧಾನ ಇದೆಯಾ? ಎಲ್ಲ ಪಕ್ಷದಲ್ಲೂ ಸಮಾಧಾನ ಅಸಮಾಧಾನ ಇದ್ದೇ ಇರುತ್ತೆ. ರಾಜಕೀಯ ಪಕ್ಷ ಅಂದ ಮೇಲೆ ಇದೆಲ್ಲ ಮಾಮೂಲಾಗಿದ್ದು, ಎಲ್ಲವನ್ನು ಸರಿಮಾಡಿಸಿಕೊಂಡು ಹೋಗುವುದು ಹೈಕಮಾಂಡ್ನ ಕೆಲಸ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮತ್ತು ಸಂಪುಟ ಪುನರ್ ರಚನೆ ಸೂಕ್ತ ಸಮಯಕ್ಕೆ ಆಗುತ್ತದೆ ಎಂದರು. ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಎಂಬ ಬಿಜೆಪಿ ಆರೋಪದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ವಿರೋಧ ಪಕ್ಷಗಳು ನಮ್ಮನ್ನು ಟೀಕೆ ಮಾಡದೆ ಇನ್ನೇನು ಮಾಡುತ್ತಾರೆ? ಎಲ್ಲ ಸಂದರ್ಭದಲ್ಲೂ ಸಣ್ಣಪುಟ್ಟ ಘಟನೆಗಳು ಆಗುತ್ತವೆ. ಅದರ ವೈಭವೀಕರಣ ಆಗಬಾರದು ಅಷ್ಟೇ. ಭದ್ರಾವತಿಯ ಸಂಗಮೇಶ್ ಅವರು ಈಗಾಗಲೇ ಅದರಲ್ಲಿ ಮಾತನಾಡಿರೋದು ನನ್ನ ಮಗ ಅಲ್ಲ ಎಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ರಾಜಣ್ಣ ಹೇಳಿಕೆಯನ್ನು ಎಚ್.ಸಿ. ಬಾಲಕೃಷ್ಣರವರು ಸರಿಯಾಗಿಯೇ ಇದೆ ಎಂದು ಸಮರ್ಥಿಸಿಕೊಂಡರು.
ವಿರೋಧ ಪಕ್ಷದವರು ನಮ್ಮ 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 ಆಡಳಿತನ ಹೋಗ್ಲಕ್ಕಾಯ್ತದ? ಎಲ್ಲಾ ಕಡೆ ಎಲ್ಲಾ ಸಂದರ್ಭದಲ್ಲೂ ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆ ಘಟನೆಗಳನ್ನೇ ವೈಭವೀಕರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನೀವು ಕೇಳ್ತಾ ಇರ್ತಕ್ಕಂಥದ್ದು ಭದ್ರಾವತಿ ವಿಚಾರದಲ್ಲಿ ನೀವು ಕೇಳ್ತಾ ಇರ್ತಕ್ಕಂಥ ವಿಚಾರ, ಸಂಗಮೇಶ್ ಅವರ ಪುತ್ರರ ವಿಚಾರದಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು. ಎಲ್ಲಾ ಕಾಲದಲ್ಲೂ ಇಂಥ ಘಟನೆಗಳಾಗಿದ್ದಾವೆ. ಬಟ್ ಅವರು ಅಲ್ಲಗಳೆದಿದ್ದಾರೆ, ನಂದಲ್ಲ ನನ್ನ ಮಗ ಅದನ್ನ ಮಾಡಿಲ್ಲ ಅಂತ ಹೇಳಿ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನೋಡಿದೆ. ಆದ್ರೆ ಎಲ್ಲಾ ಕಾಲದಲ್ಲೂ ನಡೆದಿದ್ದಾವೆ ಇಂಥ ಘಟನೆಗಳು. ಏನ್ ಬಿಜೆಪಿ ಅವ್ರ ಸತ್ಯ ಹರಿಶ್ಚಂದ್ರ ಏನಲ್ಲ, ಅವರು ಅವ್ರ ಕಾಲದಲ್ಲೂ ಕೂಡ ನಡೆದಿದೆ. ಇದನ್ನೇ ಘಟನೆ ಇಟ್ಕೊಂಡ್ಬಿಟ್ಟು ಏನು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತ ಹೇಳಿ ಬಿಜೆಪಿ ಅವರೇ ಆಲೋಚನೆ ಮಾಡಬೇಕು. RSS ಕಾರ್ಯಕರ್ತರನ್ನ ತಗೊಂಬಂದು ಅಲ್ಪಸಂಖ್ಯಾತರಿರ್ತಕ್ಕಂಥ ಜಾಗದಲ್ಲಿ ಇಡಬಾರ್ದಾಗಿತ್ತು ಅಂತಕ್ಕಂಥ ವಿಚಾರ ಇಟ್ಕೊಂಡು ರಾಜಣ್ಣವ್ರು ಹೇಳಿರ್ತಕ್ಕಂಥದ್ದು, ಅವ್ರು ಹೇಳಿರ್ತಕ್ಕಂಥದ್ದು ಹೇಳಿಕೆ ಸರಿಯಾಗಿ ಇದೆ. ಯಾರ್ಯಾರನ್ನ ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಇಡಬೇಕು ಅಂತಕ್ಕಂಥ ಆಲೋಚನೆ ಪೊಲೀಸ್ನವ್ರಿಗೆ ಇರಬೇಕು, ಬುದ್ಧಿವಂತಿಕೆ ಕೂಡ ಪೊಲೀಸ್ನವ್ರಿಗೆ ಇರಬೇಕು. ಅದರಿಂದ ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ, ಅದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗಿದೆ, ಅದನ್ನ ಮಾಡ್ತಾರೆ. ಅಪ್ಪ ವಿರೋಧಿಗಳು ಅದನ್ನ ಹೇಳಲೇಬೇಕಲ್ಲ, ಇನ್ನೇನು ಅವ್ರನ್ನ ಹೋಗ್ಲಕ್ಕಾಯ್ತದ? ಅದನ್ನ ಹೇಳಿದ್ದಾರೆ ಬಿಡಿ, ಅವ್ರು ಹೇಳ್ಕೊಂಡು ಹೋಗ್ಲಿ. ಆದ್ರೂ ಕೂಡ ಏನ್ ಆ ರೀತಿ ಅವ್ರು ಹೇಳ್ದಂತ ರೀತಿನಲ್ಲಿ ಯಾವುದೇ ದುರುಪಯೋಗ ಆಗ್ಲಿ ಅಥವಾ ಯಾವುದೇ ಆಡಳಿತ ಅಂತ ಕುಸಿತ ಆಗ್ತಕ್ಕಂಥದ್ದಾಗ್ಲಿ ಯಾವುದು ಏನಿಲ್ಲ. ಸಣ್ಣ ಪುಟ್ಟ ಘಟನೆಗಳು ನಮಗೆ ಗಮನಕ್ಕೆ ಬರತಕ್ಕಂಥ ರೀತಿಯಲ್ಲಿ, ಸರ್ಕಾರಕ್ಕೆ ಗಮನಕ್ಕೆ ಬರದಂತ ರೀತಿಯಲ್ಲಿ ಆಗ್ತವೆ. ಅದನ್ನ ಸರಿಪಡಿಸ್ತಕ್ಕಂಥ ಶಕ್ತಿ ನಮ್ಮ ಗೃಹ ಮಂತ್ರಿಗಳಿಗೂ ಇದೆ, ನಮ್ಮ ಸರ್ಕಾರಕ್ಕೂ ಇದೆ. ಸರಿಯಾದ ರೀತಿಯಲ್ಲಿ ನಾನು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಸರಿಯಾದ ಅದನ್ನ ವೀಕ್ಷಣೆ ಮಾಡಿ ಅರ್ಥ ಮಾಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸುಮ್ಮನೆ ಮಾತಾಡೋದ್ರಿಂದ ಗೊಂದಲ ಸೃಷ್ಟಿ ಆಗ್ತದೆ. ಇನ್ನೊಂದು ವರ್ಷ ಆದ್ಮೇಲೆ ನೀವೇ ಎಲ್ಲ ಬರ್ತೀರಾ, ನೀವೇ ಬಂದು ನೋಡ್ತೀರಾ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ, ಯಾವ ರೀತಿ ಅಭಿವೃದ್ಧಿ ಆಗದೆ ಅನ್ನೋ ಇನ್ನೊಂದು ವರ್ಷ ಅವಕಾಶ. ಬಿಜೆಪಿ ಪಕ್ಷದ ಸಮಾಧಾನ ಇದೆಯಾ? ವಿರೋಧ ಪಕ್ಷದ ಸಮಾಧಾನವಾಗಿದ್ದಾರಾ? ಎಲ್ಲ ನೋಡ್ರಿ, ಎಲ್ಲ ಪಕ್ಷದಲ್ಲೂ ಕೂಡ ಸಮಾಧಾನ ಅಸಮಾಧಾನ ಇದ್ದಂತದ್ದೇ. ಅದ್ರ ಕಾಂಗ್ರೆಸ್ ಏನು ಹೊರತಾಗಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ, ಅದನ್ನ ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಶಕ್ತಿಯುತವಾದಂತ ಹೈಕಮಾಂಡ್ ಇದೆ.
ಯಾವ ಸಂದೇಶ ದೆಹಲಿಯಲ್ಲಿ ಮಾಧ್ಯಮದವ್ರು ಹೇಳ್ತಾ ಇರೋದಲ್ಲ.
ನೀವು ಮಾಧ್ಯಮದವ್ರು ಹೇಳ್ತಾ ಇರೋದು, ನಿಮ್ಗೆ ಯಾರ್ಯಾರ ಮಾಧ್ಯಮದವ್ರ ಮುಂದೆ ಅವ್ರು ಬಂದು ಸತೀಶ್ ಜಾರಕಿಹೊಳಿ ಹೇಳಿದ್ರಾ? ಮಾಧ್ಯಮದವ್ರ ಮುಂದೆ ಅವ್ರು ಪ್ರಶ್ನೆ ಮಾಡಿ ಹೇಳಿದಾರ ಈ ಮಾತನ್ನ?
ಖರ್ಗೆ ಅವ್ರು ಹೇಳಿದ್ದಾರೆ.
ದಯಮಾಡಿ ಕ್ಷಮಿಸ್ಬೇಕು.
ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ.
ನಾನ್ ಕೇಳ್ತಾ ಇರ್ತಕ್ಕಂಥದ್ದು, ಸತೀಶ್ ಜಾರಕಿಹೊಳಿ ಅವ್ರು ಏನಾದ್ರು ಅಧ್ಯಕ್ಷರು ಬದಲಾವಣೆ ಆಗ್ಬೇಕು ಅಂತ ಎಲ್ಲಾರು ಪ್ರಸ್ತಾಪ ಮಾಡಿದಾರಾ?
ಅಂದ್ರೆ ಸೂಕ್ತ ಸಮಯ ಬಂದಾಗ ಬದಲಾವಣೆ ಆಗ್ತಾರೆ ಅಂತ ಹೇಳ್ತಾನೆ ಇರ್ತಾರಲ್ಲ ಸರ್.
ಸೂಕ್ತ ಸಮಯ ಬಂದಾಗ ಹಾಗೆ ಆಗ್ಬೇಕಲ್ವಾ? ಸೂಕ್ತ ಸಮಯ ಬಂದಾಗ ಆಯ್ತದೆ, ಈಗಲೇ ಆಗ್ಲೇಬೇಕು ಅಂತ ಹೇಳೋರ? ಸೂಕ್ತ ಸಮಯ ಬಂದಾಗ ಎಲ್ಲಾ ಬದಲಾವಣೆಗಳಾಗ್ತವೆ. ಬದಲಾವಣೆ ಜಗದ ನಿಯಮ, ಅದರಂತೆ ಬದಲಾವಣೆಗಳಾಗ್ತವೆ. ನಾಳೆನೇ ಆಗ್ಬೇಕು ಅಂತ ಏನ್ ಹೇಳಿಲ್ವಲ್ಲ? ನೀವು ಅದಕ್ಕೆ ಉಪಕಾರ ಸವರಿ ಚೆನ್ನಾಗಿ ಅದನ್ನ ಜನಗಳಿಗೆ ಮುಟ್ಟಿಸ್ತೀರಾ.
ಖರ್ಗೆ ಅವರು ಒಂದು ಹಿಂಟ್ ಕೊಟ್ಟಿದ್ದಾರೆ.
ಏನೋ ದೊಡ್ಡವರು ಹೈಕಮಾಂಡು, ಅವರೇ ಈ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಹೇಳ್ತಕ್ಕಂಥದ್ದೇ ಫೈನಲ್. ಅವ್ರು ಹೇಳಿದ್ರೆ ಅದು ಆಗ್ಬೋದು. ಅದು ಅವರೇ ಅದಕ್ಕೆ ಉತ್ತರ ಕೊಡ್ಬೇಕೇ ವಿನ ನಮ್ಮಂತವ್ರು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ಸಚಿವ ಸಂಪುಟ
ನನ್ನ ಹೈಕಮಾಂಡ್ ನನ್ ಕೇಳಿದ್ರೆ ಎಲ್ಲಿಗೆ ಬಂತು ಅಂತ ನೀವು ಮುಖ್ಯ
ಅಲ್ಲ, ಆಕಾಂಕ್ಷಿ ಇದೀರಲ್ಲ,
ಹಿರಿಯ
ನಾನು
ಅಲ್ಲ ನೀವು
ಶಾಸಕರಿದ್ದೀರಿ ಜಿಲ್ಲೆನಲ್ಲಿ.
ಆಕಾಂಕ್ಷಿ ಇದ್ದೀನಿ ಅಷ್ಟೇ.
ಅಲ್ಲ, ನಿಮ್ಗೇನಾದ್ರು
ಎಲ್ಲಿಗೆ ಬಂತು ಅಂದ್ರೆ ಎಲ್ಲಿಗೆ ಬಂತು ಅಂದ್ರೆ ಅದನ್ನ ನೀನು ಹೈಕಮಾಂಡ್ ಅವ್ರನ್ನ ಕೇಳ್ಬೇಕು, ನೀವು ಮುಖ್ಯಮಂತ್ರಿಗಳನ್ನ ಕೇಳ್ಬೇಕು, ಮತ್ತೆ ಹೈಕಮಾಂಡ್ ನ ಕೇಳ್ಬೇಕು.
ಇಲ್ಲ ಸರ್, ಹಿರಿಯ ಶಾಸಕರಿದ್ದೀರಿ.
ನೀವು ನನ್ ಕೇಳಿದ್ರೆ ಆ ಪ್ರಶ್ನೆ ನಾನೇ ಉತ್ತರ ಹೇಳಿ.
ಅಲ್ಲ, ನಿಮ್ಗೇನಾದ್ರು ಸೂಚನೆ ಸಿಕ್ಕಿದೆಯಾ ಅಂತ ಸರ್?
ಏನ್ ಸೂಚನೆ ಏನ್ ಅದೇನ್ ಕನ್ಸಿನಲ್ಲಿ ಬರ್ತದ ಅದು? ಅದ್ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ.
ಹೋಗಿ ಚರ್ಚೆ ಏನಾದ್ರು ಆಗ್ತಿದೆಯಾ ಸರ್ ಅಂತ ಹೇಳಿ.
ಪಕ್ಷದಲ್ಲಿ ಹಿರಿಯರು ಇದ್ದೀರಿ ಅಲ್ವಾ ಜಿಲ್ಲೆನಲ್ಲಿ?
ಚರ್ಚೆಗಳಾಗ್ತಾ ಇರ್ತದೆ, ಬೆಳವಣಿಗೆಗಳ ಬಗ್ಗೆ ಚರ್ಚೆಗಳಾಗ್ತಾ ಇರ್ತದೆ, ಚರ್ಚೆಗಳಾಗ್ತಾ ಇದ್ದಾವೆ. ಆದ್ರೆ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು, ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಯಾವಾಗ ಆಗ್ಬೋದು ಸರ್ ನಿಮ್ ಪ್ರಕಾರವಾಗಿ ಸಂಪುಟ ವಿಸ್ತರಣೆ?
ಶೀಘ್ರದಲ್ಲೇ ಆಗ್ಲಿ ಅಂತ ಆಸೆ ಪಡ್ತೀವಿ ನಾವು.
Thanks.